ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಆ, ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಪ್ರಣವಾನಂದ ಸ್ವಾಮೀಜಿ, ಪೀಠಾಧಿಪತಿಗಳು ನಾರಾಯಣಗುರು ಶಕ್ತಿಪೀಠ, ಹಾಗೆ ಶ್ರೀ ವೆಂಕಟೇಶ್ ಗುಂಡಾನೂರ್ ಶಕ್ತಿಪೀಠದ ಕಾರ್ಯದರ್ಶಿಗಳು ಮತ್ತು ನಮ್ಮ ಜೊತೆ ಇರತಕ್ಕಂಥ ಯಾದಗಿರಿಯ ಈಡಿಗ ಸಮುದಾಯದ ಹಿರಿಯ ಮುಖಂಡರಾದ ಶ್ರೀ ಶ್ರೀ ಸುಭಾಷ್ ಮುಂಡೂರ್ಗಿ ಅವರು ಹಾಗೂ ನಮ್ಮ ಈಡಿಗ ಸಮಾಜದ ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಬಾಲಾಜಿ ಪೊಲೀಸ್ ಅವರು ಹಾಗೂ ಯುವ ಘಟಕದ ಉಪಾಧ್ಯಕ್ಷರಾದ ಶಿವಕುಮಾರ್ ಅಲ್ಲ, ಪ್ರಧಾನ ಕಾರ್ಯದರ್ಶಿ ಶಿವರಾಜ್ ಗುತ್ತೇದಾರ್, ಶ್ರೀ ಮಂಜುನಾಥ್ ಗುತ್ತೇದಾರ್, ಇಷ್ಟು ಜನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಕರ್ನಾಟಕ ಭಾಗದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಸಮುದಾಯದ ಬೇಡಿಕೆಗಳ ಈಡೇರಿಕೆಗಾಗಿ ನಿರಂತರ ಹೋರಾಟ ರಾಜ್ಯಾದ್ಯಂತರವನ್ನ ಮಾಡುತ್ತಾ ಇದ್ವಿ. ಮೊದಲನೇ ಪಾದಯಾತ್ರೆ ಚಿಂಚೋಳಿಯಿಂದ ಕಲಬುರಗಿಗೆ ಮಾಡಿದರು. ಎರಡನೇ ಪಾದಯಾತ್ರೆ ಮಂಗಳೂರಿಂದ ಬೆಂಗಳೂರುವರೆಗೂ ಮಾಡಿದರು. ಈ ಎರಡೂ ಪಾದಯಾತ್ರೆ ಮತ್ತು ಸಾಕಷ್ಟು ಸಮಾವೇಶ ಎಲ್ಲ ಮಾಡಿಕೊಂಡು ಬರ್ತಾ ಇದ್ವಿ. ಒಟ್ಟಾರೆ ಇದರ ಫಲವಾಗಿ ಬ್ರಹ್ಮಶ್ರೀ ನಾರಾಯಣಗುರು ನಿಗಮ, ಹಿಂದಿನ ಬಿಜೆಪಿ ಸರ್ಕಾರ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಿದರು. ಹಿಂದಿನ ಬಿಜೆಪಿ ಸರ್ಕಾರ ಕುಲಶಾಸ್ತ್ರಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ. ಈಗ ಕುಲಶಾಸ್ತ್ರ ಅಧ್ಯಯನ ನಡೀತಾ ಇದೆ. ಈ ಈ ಬಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎರಡೂವರೆ ವರ್ಷ ಆಯಿತು. ಈ ಎರಡೂವರೆ ವರ್ಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಜೆಟನ್ನೇ ಮಂಡನೆ ಮಾಡಿದರು. ಈ ಬಜೆಟಲ್ಲಿ ಎಲ್ಲಿಯೂ ಕೂಡ ನಾರಾಯಣ ಗುರು ನಿಗಮಕ್ಕೆ ಹಣಯನ್ನೇ ಕೊಡಲಿಲ್ಲ ಮತ್ತು ಈಡಿಗ ಸಮುದಾಯವನ್ನು ಸಂಪೂರ್ಣವಾಗಿ ಕಡೆಗಣಿಸಿಕೊಂಡು ಸರ್ಕಾರ ಹೋಗ್ತಾ ಇದೆ ಅಂತಕ್ಕಂಥದ್ದು ಇವತ್ತು ಈ ಸರ್ಕಾರದ ನಡೆಯನ್ನು ನಾವು ನೋಡಬಹುದು. ಯಾಕೆಂತಂದ್ರೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಎರಡು ಎರಡು ಮಂತ್ರಿಗಳಿದ್ರು, ಮೂರು ನಿಗಮಕ್ಕೆ ಅಧ್ಯಕ್ಷರಾಗಿದ್ದರು. ಈ ಸರ್ಕಾರದಲ್ಲಿ ನಮಗೆ ಕೊಟ್ಟಿರುವುದು ಒಂದೇ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಕಾಂಗ್ರೆಸ್ ಪಕ್ಷ ಸೀಟು ಕೊಡುವುದರಿಂದ ಹಿಡಿದು ಇವತ್ತುವರೆಗೂ ಕೂಡ ಈ ಸಮುದಾಯಕ್ಕೆ ಅನ್ಯಾಯವನ್ನೇ ಮಾಡಿಕೊಂಡು ಬರ್ತಾ ಇದೆ. ಇವತ್ತಿನ ಮುಖ್ಯಮಂತ್ರಿಗಳಾಗಿದ್ದ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ನಾಲ್ಕನೇ ಇಶ್ಯೂಲ್ಲಿ ಜುಲೈ ಇಪ್ಪತ್ತೇಳನೇ ತಾರೀಕು ರಾಜ್ಯದ ಇಪ್ಪತ್ತೊಂಬತ್ತು ಜಿಲ್ಲೆಯಲ್ಲಿ ಸೇಂದಿ ಬಂದು ಮಾಡಿದರು. ಈ ಸಮುದಾಯಕ್ಕೆ ಪರ್ಯಾಯ ವ್ಯವಸ್ಥೆ ಯಾವುದೂ ಕೊಡಲಿಲ್ಲ. ಕಲ್ಯಾಣ ಕರ್ನಾಟಕದ ಈಡಿಗ ಸಮುದಾಯ ಸಂಪೂರ್ಣವಾಗಿ ಬೀದಿಗೆ ಬಂದರು. ಮೇಸ್ತಿರಿಗಳು, ಮೂರ್ತಿದಾರರುಗಳು, ಅದಾದ ಮೇಲೆ ವೆಂಡರ್ಗಳು, ಸೊ ಇದರೆಲ್ಲರೂ ಕೂಡ ಬಡತನಕ್ಕೆ ಒಳಗಾದ. ಯಾರೂ ಕೂಡ ಏನು ಮಾಡಲಿಲ್ಲ, ಕಸಬು ಆ ಕುಲ ಕಸಬು ಸೇಂದಿಕ್ಕೆ ಬದಲಾಗಿ ಯಾವ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಆದ್ರಿಂದ ಆ ಸೇಂದಿ ಬಂದು ಮಾಡೋದಕ್ಕೇನು ಕಾರಣ ತಮಗೆಲ್ಲ ಗೊತ್ತಿರುವ ಹಾಗೆ ಎಚ್ ಜಿ ರಾಮುಲು ಅವರು ಹಾಗೂ ನಮ್ಮ ನಮ್ಮ ಈ ಭಾ ದೇವ ದೇವರಾಯ ನಾಯ್ಕ ಅವರು, ಬಹಳಷ್ಟು ಮಾಲಿಕೆಯ ಗುತ್ತೇದಾರವರು, ಸುಭಾಷ್ ಆರ್ ಗುತ್ತೇದಾರ್ ಅವರು, ಇವರು ಯಾರೂ ಕೂಡ ಈಡಿಗರ ಓಟಿನ ಜನಪ್ರತಿನಿಧಿಗಳಾಗಿದ್ದವರಲ್ಲ. ಇವರೆಲ್ಲರೂ ಕೂಡ ಸೇಂದಿ ಸಾರಾಯವನ್ನ ಮಾರಿ ಆ ಮಾರಾಟದಿಂದ ಬಂದಿರ ಬಂದಿರತಕ್ಕಂಥ ಹಣದಿಂದ ರಾಜಕೀಯವನ್ನು ಮಾಡಿ ಒಂದು ರಾಜಕೀಯ ಪ್ರಾತಿನಿಧ್ಯವನ್ನು ಬಂದವರು ಅವರೆಲ್ಲರೂ ಕೂಡ. ಸೊ ಈ ರಾಜ್ಯದ ರಾಜಕಾರಣಿಗಳು ಈಡಿಗರು ರಾಜಕಾರಣಕ್ಕೆ ಬರೋದಕ್ಕೆ ಕಾರಣ ಅವ್ರಿಗೆ ಆರ್ಥಿಕ ವ್ಯವಸ್ಥೆ ಸೇಂದಿಯನ್ನೇ ಸಿಗ್ತಾ ಇದೆ ಅಂತ ಹೇಳಿ ಮೂಲ ಕಸಬನ್ನೇ ಬಂದು ಮಾಡಿಬಿಟ್ರು. ಆ ಬಂದು ಮಾಡುವುದರಲ್ಲಿ ಮುಖ್ಯ ಪಾತ್ರ ವಹಿಸಿರೋದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ. ಸೊ ಹಾಗಾಗಿ ಅದರ ಜೊತೆ ಎಲ್ಲರೂ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ನಾವು ನಿರಂತರ ಹೋರಾಟಗಳು ಮಾಡಿಕೊಂಡು ಬಂದ ಆವಾಗ ಒಂದಷ್ಟು ಹೋರಾಟಗಳು ಆಗಲಿಲ್ಲ ಕರೆ, ಈಗ ಹೋರಾಟಗಳು ನಡೀತಾ ಇದೆ. ಇವತ್ತು ನಿರಂತರ ಹೋರಾಟದಲ್ಲಿ ಎರಡೂವರೆ ವರ್ಷ ಮೂರು ವರ್ಷದ ಹಿಂದೆ ನಡೆದ ಹೋರಾಟದಲ್ಲಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು, ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು ಎಲ್ಲರೂ ಕೂಡ ನಮ್ಮ ಹೋರಾಟದಲ್ಲಿ ಭಾಗವಹಿಸಿದರು. ಆದರೆ ಈ ಸರ್ಕಾರ ಬಂದ ಮೇಲೆ ಅವರಿಬ್ಬರು ಕ್ಯಾಬಿನೆಟ್ ಸಚಿವರಿದ್ದಾರೆ, ಇವತ್ತುವರೆಗೂ ಕೂಡ ಒಂದು ನಿಯೋಗವೂ ಕೂಡ ಮುಖ್ಯಮಂತ್ರಿ ಹತ್ರ ತೆಗೆದುಕೊಂಡು ಹೋಗಲಿಲ್ಲ. ಇದು ಸಮುದಾಯಕ್ಕೆ ಬಹಳ ದೊಡ್ಡ ಬೇಸರನ್ನ ತಂದಿದೆ. ಅದಕ್ಕೋಸ್ಕರ ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ಹಿಂದುಳಿದ ಹೆಸರಿನಲ್ಲಿ, ಅಹಿಂದದ ಹೆಸರಿನಲ್ಲಿ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು. ಆದರೆ ವಿರೋಧ ಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಬಹಳಷ್ಟು ಹೋರಾಟ ಮಾಡುತ್ತಾರೆ ಹಿಂದುಳಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತಕ್ಕೋಸ್ಕರ. ಆದರೆ ಅವರು ಆಡಳಿತಕ ಪಕ್ಷಕ್ಕೆ ಬಂದಾಗ ಎಲ್ಲವನ್ನ ಮರೆಯುತ್ತಾರೆ. ಆದ್ರಿಂದ ಯಾವುದೋ ಭಾಗ್ಯಗಳನ್ನ ಕೊಡ್ತಾ ಇದೆ ಅಂತ ಹೇಳಿಬಿಟ್ಟು ಕಳೆದ ಎರಡೂವರೆ ವರ್ಷ ಯಾವ ಈಡಿಗ ಸೇರಿದಂತೆ ಯಾವ ಸಮುದಾಯಗಳಿಗೂ ಕೂಡ ಒಂದು ರೂಪಾಯಿ ಕೂಡ ಹಣವನ್ನು ಸರ್ಕಾರ ನೀಡಲಿಲ್ಲ. ಇದು ಬಹಳ ದೊಡ್ಡ ದುರಂತ. ಅದಕ್ಕೋಸ್ಕರ ನಾವು ಈ ಜನವರಿ ಆರನೇ ತಾರೀಕು ಕರದಾಳ್ ಶಕ್ತಿ ಪೀಠದಿಂದ ಕರದಾಳ್ ಶಕ್ತಿ ಪೀಠದಿಂದ ನಲವತ್ತು ದಿನದ ಪಾದಯಾತ್ರೆ ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಪ್ರತಿನಿತ್ಯ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡುತ್ತೇವೆ. ಆ ಪಾದಯಾತ್ರೆ ರೂಟು ಕೂಡ ಕರದಾಳದಿಂದ ಪ್ರಾರಂಭವಾಗಿ ಕರದಾಳ, ಶಾಬಾದ್, ಜೇವರ್ಗಿ, ಶಾಪೂರ್, ದೇವದುರ್ಗ, ಮಾನವಿ, ಸಿರ್ವಾರ್ ಹಾಗೂ ಸಿಂಧನೂರ್, ಕಾರಡಿಗೆ, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ ಟು ಬೆಂಗಳೂರು ಈ ಮಾರ್ಗವಾಗಿ ನಾವು ಹೋಗ್ತೇವೆ.